ಆತ್ಮೀಯ ಹಿಂದೂ ಬಂಧುಗಳೇ, ನಮ್ಮಲ್ಲಿ ಅನೇಕ ಜನರಿಗೆ ಇನ್ನೂ ಕೂಡ ಈ ಜಾತ್ಯತೀತತೆಯ ಭ್ರಮೆ ಅನ್ನೋದು ಇನ್ನೂ ಇದೆ ತಲೆಯಲ್ಲಿ. ಮೊನ್ನೆ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆ ಬಹಳ ಶಾಂತಿಯುತವಾಗಿ ನಡೆದಿದೆ ಅಂತ ಅನೇಕ ಜನ ನಮ್ಮ ಹಿಂದೂಗಳೇ ಅದನ್ನು ಹಾಕಿಕೊಂಡಿರೋದನ್ನ ನಾನು ನೋಡಿದೆ. ಅಷ್ಟು ಜನ ಬಂದಿದ್ದಾರೆ, ಬಹಳ ಶಿಸ್ತಿನಿಂದ ನಡ್ಕೊಂಡ್ರು. ಆದರೆ ನಮ್ಮ ಸುತ್ತಮುತ್ತ ಇರುವಂತಹ ಕೆಲವು ಜನ ಆ ವೇಳೆ ಏನೆಲ್ಲ ಅನುಭವಿಸಿದ್ರು ಅನ್ನೋದನ್ನ ಅವರ ಬಾಯಲ್ಲೇ ಕೇಳಬೇಕು. ಕನಿಷ್ಠ 40ರಿಂದ 50 ಗಾಡಿಗಳಿಗೆ ಡೆಂಟ್ ಆಗಿದೆ. ಅಂದ್ರೆ ಅಲ್ಲಿಂದ ಯಾವುದೇ ಹಿಂದೂಗಳ ಗಾಡಿ ಹೋಗ್ತಾ ಇದ್ರು ಕೂಡ ಅದನ್ನ ತಡೆದು ನಿಲ್ಲಿಸಿ ಆ ಗಾಡಿಗಳಿಗೆ ಕಾಲಿನಿಂದ ಒದೆಯೋದು, ಕೈಯಿಂದ ಗುದ್ದೋದು ಇದೆಲ್ಲ ಮಾಡಿ ಸುಮಾರು 40ರಿಂದ 50 ಗಾಡಿಗಳನ್ನ ಡೆಂಟ್ ಮಾಡಿದ್ದಾರೆ ನಮಗೆ ಗೊತ್ತಿರೋ ಹಾಗೆ. ಇವತ್ತು ಈ ಮನಸ್ಥಿತಿ ಕರಾವಳಿಯ ಈ ಮುಸಲ್ಮಾನರ ಈ ಮನಸ್ಥಿತಿಗೂ ಮತ್ತು ಕಾಶ್ಮೀರದಲ್ಲಿ ಕೈಯಲ್ಲಿ ಬಂದೂಕಿದೆ, ಅವರ ಹೆಸರು ಕೇಳಿ ಗುಂಡು ಹೊಡೆದಿದ್ದಾರೆ, ಇವರು ಖಾಲಿ ಕೈಯಲ್ಲಿದ್ದರು, ಹಾಗಾಗಿ ಗಾಡಿಗಳ ಮೇಲೆ ಅವರ ರೋಷಾವೇಶವನ್ನು ತೋರಿಸಿದ್ದಾರೆ. ಇದರ ಮಧ್ಯದಲ್ಲಿ ಒಂದು ಸೆಕ್ಯುಲರ್ ಮುಸಲ್ಮಾನರು ಅನ್ನುವರು ಇದಾರಲ್ಲ, ನಮ್ಮ ಕಣ್ಣಿಗೆ ಮಣ್ಣೆರಚೋದಕ್ಕೆ ತ್ರಿವರ್ಣ ಧ್ವಜ ಎಲ್ಲ ಇಟ್ಕೊಂಡು ನಾಟಕ ಮಾಡೋರು, ಇವರು ಎಷ್ಟು ಜನ ಮೊನ್ನೆಯ ಈ ಟೆರರಿಸ್ಟ್ಗಳನ್ನ ಜಾತಿ ಕೇಳಿ ಅವರ ಬಟ್ಟೆ ಬಿಚ್ಚಿ ಅವರ ಸುನ್ನತಾಗಿದೆಯೋ ಇಲ್ವೋ ಅನ್ನೋದನ್ನ, ಕಥನ ಆಗಿದೆಯೋ ಅನ್ನೋದನ್ನ ಪರೀಕ್ಷೆ ಮಾಡಿ ಅವರನ್ನ ಹತ್ಯೆ ಮಾಡಿದಂತಹ ಆ ಪಾಪಿಗಳ ಬಗ್ಗೆ ಎಷ್ಟು ಮುಸಲ್ಮಾನ ಸಂಘಟನೆಗಳು ಈವರೆಗೆ ಒಂದು ವಿರೋಧವನ್ನ ವ್ಯಕ್ತಪಡಿಸಿವೆ, ಎಷ್ಟು ಮುಸಲ್ಮಾನ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡಿವೆ? ಕೇಳಿದ ತಕ್ಷಣ ನಾವು ಮಾನವೀಯತೆಯ ಪರ ಇದ್ದೀವಿ, ನಾವು ಹ್ಯುಮ್ಯಾನಿಟಿ ಇನ್ನೊಂದು ಮತ್ತೊಂದೆಲ್ಲ ಮಾತಾಡುವವರು, ಗಾಜಾದ ಬಗ್ಗೆ, ರಫಾದ ಬಗ್ಗೆ ಮಾತಾಡುವವರು, ಇದೇ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಎಷ್ಟು ಮುಸಲ್ಮಾನರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ? ಯಾವಾಗ ನಾವು ವ್ಯಾಪಾರ ಬಹಿಷ್ಕಾರದ ಬಗ್ಗೆ ಮಾತನಾಡಿದ್ವಿ, ಆ ಸಮಯದಲ್ಲಿ ಅನೇಕ ಹಿಂದೂಗಳೇ ನಮ್ಮನ್ನ ವಿರೋಧ ಮಾಡಿದರು. ವ್ಯಾಪಾರ ಮಾಡಬೇಡಿ, ಅವರ ಜೊತೆ ಯಾವುದೇ ವ್ಯವಹಾರವನ್ನು ಇಟ್ಕೊಳ್ಬೇಡಿ ಅಂತ ಹೇಳಿದ ತಕ್ಷಣ ಅವರ ಧರ್ಮದ ಮೇಲೆ ದಾಳಿ ಆಗ್ತಾ ಇದೆ, ಅವರ ಮತದ ಮೇಲೆ ದಾಳಿ ಆಗ್ತಾ ಇದೆ ಅಂತ ಹೇಳಿದಂತ ಹಿಂದೂಗಳು ಒಂದು ಕಡೆ ಆದ್ರೆ, ಇವತ್ತು ನಮ್ಮನ್ನ ಧರ್ಮವನ್ನ ಗುರುತಿಸಿ ಧರ್ಮದ ಆಧಾರದಲ್ಲಿ ನಮ್ಮನ್ನ ಪ್ರತ್ಯೇಕಗೊಳಿಸಿ ನಮ್ಮನ್ನ ಗುಂಡು ಹೊಡೆದು ಕೊಲ್ಲುವಂತ ವ್ಯವಸ್ಥೆ ಭಾರತದ ಒಳಗಿದ್ರೆ ಅದರ ವಿರುದ್ಧ ಒಬ್ಬನೇ ಒಬ್ಬ, ಹೇಗೆ ನಾವು ವ್ಯಾಪಾರ ಬಹಿಷ್ಕಾರ ಮಾಡಬೇಕು ಅಂದಾಗ ಹಿಂದೂಗಳು ಧ್ವನಿ ಎತ್ತಿದ್ರು, ಮುಸಲ್ಮಾನರು ಈ ರೀತಿ ಜೀವ ತೆಗಿತಾ ಇರಬೇಕಿದ್ರು ಕೂಡ ಇದು ನಮ್ಮ ಸಮುದಾಯಕ್ಕೂ ಇದಕ್ಕೇನು ಸಂಬಂಧ ಇಲ್ಲ, ಆ ಉಗ್ರಗಾಮಿಗಳಿಗೆ ನಮಗೆ ಏನು ಸಂಬಂಧ ಇಲ್ಲ ಅಂತ ಹೇಳುವಂತ ಒಬ್ಬನೇ ಒಬ್ಬ ಮುಸಲ್ಮಾನ ನಿಮಗೆ ಕರಾವಳಿ ಜಿಲ್ಲೆಯಲ್ಲಾಗ್ಲಿ ನಿಮಗೆ ಕರ್ನಾಟಕದಲ್ಲಾಗ್ಲಿ ನೋಡೋದಕ್ಕೆ ಸಾಧ್ಯ ಇದೆಯಾ? ಹಾಗಾದ್ರೆ ಯಾರಿಗಾಗಿ ಈ ರೀತಿಯ ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀವಿ? ನಾನು ಮೊನ್ನೆ ಹೇಳ್ತಾ ಇದ್ದೆ, ನಾವು ನಮ್ಮ ಭಾರತದ ಪರಂಪರೆಯಲ್ಲಿ ಒಬ್ಬ ಶತ್ರುವನ್ನ ಕೂಡ ಅವನ ಯೋಗ್ಯತೆಗೆ ಅನುಸಾರವಾಗಿ ಶತ್ರುವನ್ನು ಗುರುತಿಸ್ತೀವಿ. ಯಾವಾಗ ರಾಮ ನನ್ನ ವಿರುದ್ಧ ಯುದ್ಧಕ್ಕೆ ಬರ್ತಾ ಇದ್ದಾನೆ ಅಂತ ಗೊತ್ತಾಯಿತು, ಆಗ ರಾವಣ ಕೂಡ ಖುಷಿಗೊಂಡಿದ್ದ, ಖುಷಿ ಪಟ್ಟಿದ್ದಂತೆ, ನನಗೊಬ್ಬ ಒಳ್ಳೆಯ ಶತ್ರು ಸಿಕ್ಕಿದ ಅನ್ನೋ ಕಾರಣಕ್ಕೆ. ಯಾವಾಗ ದುರ್ಯೋಧನನ ಮುಂದೆ 5 ಜನ ಪಾಂಡವರು ನಿಂತು ನಮ್ಮಲ್ಲಿ ಯಾರನ್ನಾದ್ರೂ ಒಬ್ಬನನ್ನು ನೀನು ಕರೆದು ಮುಷ್ಟಿ ಯುದ್ಧವನ್ನು ಮಾಡು, ಗದಾ ಯುದ್ಧವನ್ನು ಮಾಡು ಅಂತ ಹೇಳಿದಾಗ ದುರ್ಯೋಧನಿಗೆ ಅವಕಾಶ ಇತ್ತು, ಯಾರೋ ನಕುಲನನ್ನೋ ಸಹದೇವನನ್ನೋ ಆಯ್ಕೆ ಮಾಡಿ ಯಾರೋ ದುರ್ಬಲರನ್ನ ಎದುರು ಹಾಕೊಂಡು ಬಹಳ ಸುಲಭದಲ್ಲಿ ಯುದ್ಧವನ್ನು ಗೆಲ್ಲಬಹುದಿತ್ತು. ಆದ್ರೆ ಅಂಥ ಮಹಾಭಾರತದಲ್ಲಿ ನಾವು ಯಾರನ್ನ ಒಬ್ಬ ಶತ್ರು ಅತ್ಯಂತ ಕೆಟ್ಟ ಪಾತ್ರ ಅಂತ ಹೇಳ್ತೀವಿ, ಆ ದುರ್ಯೋಧನ ಕೂಡ ತನಗೆ ಸರಿಸಮಾನವಾಗಿರುವಂತಹ ಭೀಮನನ್ನೇ ಆಯ್ಕೆ ಮಾಡ್ತಾನೆ. ಅಂದ್ರೆ ನನ್ನ ಶತ್ರು ಕೂಡ ನನಗೆ ಒಬ್ಬ ಯೋಗ್ಯವಾದಂತಹ ಶತ್ರು ಬೇಕು ಅಂತ ಹೇಳಿ. ಆದ್ರೆ ಮಹಿಳೆಯರನ್ನ, ಮಕ್ಕಳನ್ನ ಗುರಿ ಮಾಡಿಕೊಂಡು ಕೈಯಲ್ಲಿ ಬಂದೂಕಿಟ್ಕೊಂಡು ಎಲ್ಲೋ ಪಾಕಿಸ್ತಾನದಲ್ಲಿ ತಿಂಗಳಾನುಗಟ್ಟಲೆ ಟ್ರೈನಿಂಗ್ ಪಡ್ಕೊಂಡು ಕಳ್ಳರ ಹಾಗೆ, ನಪುಂಸಕ ಹಿಜಡಗಳ ಹಾಗೆ ಭಾರತದ ಸೇನೆಯ ಸಮವಸ್ತ್ರವನ್ನು ಧರಿಸಿ ಪ್ರವಾಸಿಗರ ಮಧ್ಯೆ ಬಂದು ಆ ಮಕ್ಕಳನ್ನ, ಮಹಿಳೆಯರನ್ನ, ಅಮಾಯಕರನ್ನ, ಕೈಯಲ್ಲಿ ಏನಿಲ್ಲ ನಿಹತ್ತೆ, ಆ ನಿಶಸ್ತ್ರಧಾರಿಯಾಗಿರುವಂತಹ ಆ ಮಕ್ಕಳ ಮೇಲೆ ಗುಂಡು ಹಾರಿಸುವಂತದ್ದು, ಅವರನ್ನು ಧರ್ಮದ ಆಧಾರದಲ್ಲಿ ಪ್ರತ್ಯೇಕಿಸಿ ಅವರನ್ನು ಕೊಲ್ಲುವಂತ ಮಾನಸಿಕತೆ ಇದೆಯಲ್ಲ, ಇದು ಯಾವುದೋ ಉಗ್ರಗಾಮಿಗಳಲ್ಲಿದೆ, ಕಾಶ್ಮೀರದಲ್ಲಿದೆ ಅಂತ ನೀವೇನು ಬಚಾವಾಗಬೇಡಿ. ಇದು ಇಡೀ ದೇಶಾದ್ಯಂತ ಇದೆ. ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ ಅಷ್ಟೇ. ಅಲ್ಲಿ ಅವರಿಗೆ ಅವಕಾಶ ಇದೆ, ಅವರಿಗೆ ಪೊಲಿಟಿಕಲಿ ಮತ್ತು ಒಂದಷ್ಟು ಫೈನಾನ್ಷಿಯಲಿ ಎಲ್ಲಾ ರೀತಿಯ ವ್ಯವಸ್ಥೆಗಳಿದೆ. ಆ ಝೋನ್ ಅಲ್ಲಿ ಇದ್ಕೊಂಡು ಅವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಜನರಿಗೆ ಮಾನಸಿಕವಾಗಿ ಅದಕ್ಕೆ ತಯಾರಿದ್ದಾರೆ. ಅದಕ್ಕೆ ಬೇಕಾದಂತ ಪೂರೈಕೆ ಅವರಿಗೆ ಇನ್ನೂ ಆಗಿಲ್ಲ, ಆಗುವ ದಿನ ಕೂಡ ದೂರ ಇಲ್ಲ. ಇದೇ ರೀತಿ ಹಿಂದೂ ಸಮಾಜ ತಮ್ಮ ತಮ್ಮ ಮಧ್ಯದಲ್ಲೇ ಜಾತಿ, ಮತ, ಪಂಥ, ಭಾಷೆಯ ಆಧಾರದಲ್ಲಿ ನಾವು ನಾವು ಹುಡ್ಕೊಳ್ತಾ ಇದ್ರೆ ಖಂಡಿತವಾಗಿ ಕೂಡ ನಾವು ಹೆಚ್ಚು ಕಾಲ ಉಳಿಯೋದಿಲ್ಲ. ನನಗೆ ಕಾಂಗ್ರೆಸ್ಸಿನ ಅನೇಕ ಮಿತ್ರರಿಗೆ ಹೇಳಬೇಕು, ನಿನ್ನೆ ಒಂದು ವಾಟ್ಸಪ್ ಅಲ್ಲಿ ಒಂದು ಅದ್ಭುತವಾದ ಒಂದು ಮೆಸೇಜ್ ನೋಡಿದೆ. ಒಂದು ವೇಳೆ ಸಿದ್ದರಾಮಯ್ಯ, DK Shivakumar ಮತ್ತು ಜಮೀರ್ ಅಹಮದ್ ಏನಾದ್ರೂ ಕಾಶ್ಮೀರ ಟ್ರಿಪ್ಪಿಗೆ ಹೋಗಿದ್ರೆ ಅದರಲ್ಲಿ DKಶಿ ಕೂಡ ವಾಪಸ್ ಬರ್ತಿರ್ಲಿಲ್ಲ, ಸಿದ್ದರಾಮಯ್ಯ ಕೂಡ ಬರ್ತಿರ್ಲಿಲ್ಲ, ಜಮೀರ್ ಅಹಮದ್ ಮಾತ್ರ ವಾಪಸ್ ಬರ್ತಾ ಇದ್ದ. ಯಾಕಂತ ಕೇಳಿದ್ರೆ ಧರ್ಮದ ಆಧಾರದಲ್ಲಿ ನೋಡಿ ಅವರನ್ನು ಹೊಡೆದಿದ್ದಾರೆ. ಇವ ಒಕ್ಕಲಿಗ, ಇವ ಕುರುಬ, ಇನ್ನೊಬ್ಬ ಬಂಟ, ಬಿಲ್ಲವ ಅಂತ ಅವ್ರು ಹೊಡೆದಿರೋದಲ್ಲ, ಅವರು ಹಿಂದೂ ಅನ್ನೋ ಕಾರಣಕ್ಕಾಗಿ ಅವರನ್ನು ಕೊಂದಿದ್ದಾರೆ. ಹೀಗಾಗಿ ಈ ಎಲ್ಲಾ ವಿಚಾರವನ್ನು ಇಟ್ಟುಕೊಂಡು ನಮ್ಮ ಸಮಾಜ ಯೋಚನೆಯನ್ನ ಮಾಡಬೇಕು. ನಾವು ಕೇವಲ ಒಂದು ದಿನದ ಪ್ರತಿಭಟನೆ, ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡಿ, ಧ್ವಜ ಹಾರಾಡಿಸಿ ಮರುದಿನ ಅದನ್ನ ರೀಲ್ಸ್ ಮಾಡಿ ಏನೋ ಬಹಳ ದೊಡ್ಡ ಸಾಧನೆ ಮಾಡಿದೀವಿ ಅನ್ನೋ ತರ ಬಿಂಬಿಸೋದ್ರಿಂದ ಏನೂ ಸಮಾಜದಲ್ಲಿ ಬದಲಾವಣೆ ಸಾಧ್ಯ ಇಲ್ಲ. ಮತ್ತು ಈ ರೀತಿಯ ಪ್ರತಿಭಟನೆಗಳು ವಾರಕ್ಕೊಂದು ನಡೀತಾನೆ ಇರ್ತವೆ ದೇಶದಲ್ಲಿ. ಬಹುಶಃ ನಮ್ಮ ಸೇನೆ, ನಮ್ಮ ಸರ್ಕಾರಗಳು ಕೂಡ ಒಂದಷ್ಟು ದಿನ ಇನ್ನು ಆಪರೇಷನ್ಸ್ಗಳು ಮಾಡಬಹುದಲ್ಲಿ. ಒಂದು ಯಾರ್ಯಾರು ಉಗ್ರರಿದ್ರೆ ಹಿಂದೆ ಕೆಲಸವನ್ನು ಮಾಡಿದ್ದಾರೆ ಅವರನ್ನ ಹಿಡಿತಾರೆ, ಅವ್ರನ್ನ ಕಾನೂನಿನ ಕ್ರಮಗಳು ಅವರ ಮೇಲೆ ಆಗಬಹುದು, ಒಂದಷ್ಟು ಎನ್ಕೌಂಟರ್ಸ್ ಗಳಾಗಬಹುದು. ಆದ್ರೆ ಈ ಮಾನಸಿಕತೆಗೆ ಏನ್ ಹೇಳ್ತೀರಾ ನೀವು? ಇದು ಯಾರೋ ಒಬ್ಬ ಅತಿರೇಕಕ್ಕೆ ಹೋದವನನ್ನು ಹಿಡಿದು ಕೊಲ್ಲುವಂತದ್ದೇನಿದೆ, ಇದರಿಂದ ಯಾವುದೇ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗೋದಿಲ್ಲ. ಈ ಮಾನಸಿಕತೆ ಇಡೀ ದೇಶದಲ್ಲಿ ಬೆಳೀತಾ ಇರುವಂತಹ ಈ ಮಾನಸಿಕತೆಯನ್ನ ಮಟ್ಟ ಹಾಕೋದಿಕ್ಕಾಗಿ ಯಾವ ಮತೀಯ ಗ್ರಂಥಗಳು ಈ ರೀತಿಯ ಕೆಲಸಕ್ಕೆ ಅವರನ್ನ ಪ್ರೋತ್ಸಾಹಿಸ್ತಾ ಇವೆ? ನೀವು ಯಾವ ಸವಲತ್ತುಗಳನ್ನು ಕೊಟ್ಟರು ಕೂಡ ಅವರನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಕಾಶ್ಮೀರಕ್ಕೆ 1-1.5 ಲಕ್ಷ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಾ ಇದೆ. ಹಾರ್ಡ್ಲಿ ಅಲ್ಲಿಂದ ಒಂದು 10-15 ಸಾವಿರ ಕೋಟಿ ರೂಪಾಯಿ ನಮಗೆ ಆದಾಯ ಇರೋದು. ಉಳಿದ ಅಷ್ಟು ಹಣವನ್ನ ಅವರು ಯಾರನ್ನ ಕೊಲ್ಲಿದ್ದಾರೆ? ಮಹಾರಾಷ್ಟ್ರದ ಜನರನ್ನು ಕೊಂದಿದ್ದಾರೆ, ಕರ್ನಾಟಕದವರನ್ನ ಕೊಂದಿದ್ದಾರೆ, ಬೇರೆ ಬೇರೆ ರಾಜ್ಯದ ಜನರನ್ನ ಗುರಿ ಮಾಡಿ ಕೊಂದ್ರಲ್ವಾ ಭಾರತೀಯರನ್ನ? ನಾವೇ ನಮ್ಮ ದುಡಿದ ಹಣದಿಂದ ಅವರನ್ನು ಸಾಕ್ತಾ ಇರೋದು ಇಷ್ಟು ವರ್ಷದಿಂದ. ಈ ಮಾನಸಿಕತೆಯ ವಿರುದ್ಧ ಯಾರನ್ನ ನಮ್ಮವರಲ್ಲ ಅಂತ ಹೇಳಿ ಅವರು ಪ್ರತ್ಯೇಕ ಮಾಡಿ ಕೊಲ್ಲುವಂತ ಮಾನಸಿಕತೆಯನ್ನು ಹೊಂದಿದಾರಲ್ವಾ, ಆ ಪ್ರೇರಣೆಯನ್ನ ಕೊಡುವಂತ, ಆ ರೀತಿಯ ದುಷ್ಪ್ರೇರಣೆಯನ್ನು ಕೊಡುವಂತ ಆ ಪುಸ್ತಕ, ಆ ರೀತಿಯ ಏನೆಲ್ಲ ಕಂಟೆಂಟ್ಸ್ಗಳಿವೆ ಅದನ್ನ ಪೂರ್ತಿ ದೇಶದಲ್ಲಿ ಬ್ಯಾನ್ ಮಾಡುವಂತ ಧೈರ್ಯವನ್ನು ಯಾರಾದರೂ ತೋರಿಸಬೇಕು. ಒಂದು ಮತ, ಒಂದು ಮತೀಯವಾದಂತ ಚಿಂತನೆ ಇರೋವರೆಗೆ ಜಗತ್ತಿನಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇಲ್ಲ. ಸಹಬಾಳ್ವೆ ಅನ್ನೋದು ಅವರ ಪುಸ್ತಕದಲ್ಲೇ ಇಲ್ಲ, ಅವರ ಗ್ರಂಥದಲ್ಲೇ ಇಲ್ಲ ಅಂತ ಆದ್ಮೇಲೆ ಅದನ್ನ ಜಾತ್ಯತೀತ ವ್ಯವಸ್ಥೆಯ ಒಳಗಡೆ ಸಂಪೂರ್ಣವಾಗಿ ನಿಷೇಧಿಸುವಂತ ಧೈರ್ಯವನ್ನ ಯಾರಾದರೂ ತೋರಿಸಬೇಕು. ಚೀನಾದ ಕಮ್ಯುನಿಸ್ಟ್ ಅನ್ನು ನಾವು ಬೈತೀವಿ, ಆದ್ರೆ ಚೀನಾದಲ್ಲಿರುವಂತಹ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳು ಅವುಗಳು ಇದೇ ಕೆಲಸವನ್ನು ಮಾಡ್ತಾ ಇರೋದಲ್ಲಿ. ಉಯ್ಗುರ್ ಪ್ರಾಂತ್ಯದಲ್ಲಿ ಇಂತಹ ಘಟನೆಗಳು ನಡೆದಾಗ ಚೀನಾ ಈ ರೀತಿಯ ಕೆಲಸವನ್ನು ಮಾಡಿತ್ತು. ಇಸ್ರೇಲ್ನಲ್ಲಿ ಈ ರೀತಿಯ ಕೆಲಸಗಳು ನಡೀತಾ ಇದೆ. ಸೌದಿ ಅರೇಬಿಯಾದ ಒಳಗಡೆ ನಡೀತಾ ಇದೆ. ಅಲ್ಲಿ ಈ ರೀತಿಯ ಕಟ್ಟರ್ವಾದಿ ಮುಲ್ಲಾ ಮೌಲ್ವಿಗಳನ್ನ ಹಿಡಿದು ಜೈಲಿಗೆ ಹಾಕ್ತಾರೆ. ನಮ್ಮ ದೇಶದಲ್ಲಿ ಯಾಕಾಗಲ್ಲ? ಈ ಕೆಲಸವನ್ನ ನರೇಂದ್ರ ಮೋದಿ ಸರ್ಕಾರ ಮಾಡಬೇಕು. ಇಲ್ಲದೆ ಹೋದ್ರೆ ಕೇವಲ ಈ ರೀತಿ ಆ ಒಳಗಡೆ ಕೀವನ್ನು ಇಟ್ಟುಕೊಂಡು ಗಾಯದ ಹೊರಗಡೆ ಏನೇ ಲೇಪವನ್ನು ಹಚ್ಚಿದ್ರು ಕೂಡ ಅದರಿಂದ ಈ ಸಮಸ್ಯೆ ಬಗೆಹರಿಯೋದಿಲ್ಲ ಅನ್ನುವಂಥದ್ದು ನನ್ನ ಅನಿಸಿಕೆ. ನಮಸ್ತೆ.